ಬಲರಾಮ ಸರ್ ಇದ್ರ ಹೆಸರು.
ಹಾಂ ಹಾಂ.
ನಮ್ಮ ಗೋಶಾಲೆಯಲ್ಲಿ ಬ್ರೀಡಿಂಗ್ ತಂದಿರೋದು. ಇದು 25 ಲಕ್ಷ ರೂಪಾಯಿ ಒಂದು ಎಮ್ಮೆ ಇದು.
ಹ್ಞೂ. 75 ಲಕ್ಷ, 25 ಲಕ್ಷ.
25.
ಓಕೆ. ಹ್ಞೂ
ಇದು ಏನು ವಿಶೇಷ ಅಂದರೆ ಇದ್ರ ತಾಯಿ 32 ಲೀಟರ್ ಹಾಲಿದೆ, ಮಿಲ್ಕಿಂಗ್ ರೆಕಾರ್ಡು ಭಾಳ ಸ್ಪೆಷಲ್ ಇದು.
ಹ್ಞೂ. ದುಬಾರಿನಾ ಸರ್ ಅದು?
ಸರ್, ಗಿರ್ ಹಸುಗಳು ಬಂದು 1 ಲಕ್ಷದಿಂದ ಶುರು ಆಗ್ತವೆ.
ಹ್ಞೂ. ಓಕೆ.
ನಮ್ದು ಬಂದು ಇದು 5 ಲಕ್ಷ ರೂಪಾಯಿ ಸರ್ ಇದು. ಇದು ವೈಟ್ ಕಾಬ್ರಿಯಿಂದ ಬೆಲೆ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಹಾಲು ಮಿಲ್ಕ್ ರೆಕಾರ್ಡಿಂಗ್ 18 ಲೀಟ್ರ್ ಇದೆ.
ಹ್ಞೂ ಹ್ಞೂ ಹ್ಞೂ.
ಇದು ಮಹಾಭಾರತದಲ್ಲೂ ಕೂಡ ಕೃಷ್ಣನ್ ಕೂಡ ಈ ತಳಿ ಸಾಕಿದ್ದಾನೆ.
ಹೌದಾ? ಓ ಹೋ ಹೋ.
ಇದು ಬಂದು ಕೊಂಬು ನೋಡ್ಬೋದು ನೀವು ಯಾವ ರೀತಿ ಇದೆ, ಆ್ಯಂಟಿಕ್. ಇದು 10 ಲಕ್ಷ ರೂಪಾಯಿ ಒಂದೇ ಪೀಸ್ ಇದು.
10 ಲಕ್ಷ ಒಂದು.
10 ಲಕ್ಷ. ಇದ್ರ ತಲೆಮಾರು 56ನೇ ತಲೆಮಾರು ನಾವು ಸಾಕಿರೋ ತಗೊಂಬಂದು ಅವ್ರ ಫ್ಯಾಮಿಲಿ ಬರೀ ಇದ್ರಲ್ಲೇ ಇದ್ದಾರೆ. 100 ಹಸು ಇಟ್ಕೊಂಡಿದ್ದಾರೆ ಅಹಮದಾಬಾದ್ ಸಿಟಿನಲ್ಲಿ.
ಹೌದಾ?
ಒಂದು ಶ್ರೀರಾಮ ದೇವಸ್ಥಾನ ಕಟ್ಟಿಸ್ತಾ ಇದ್ದಾರೆ.
ಹಾಂ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನೋಡಿ, ಕೃಷಿ ಮೇಳದಲ್ಲಿ ಸೇರಿರ್ತಕ್ಕಂಥ ಅನೇಕ ಜಾನುವಾರುಗಳು ನಿಮಗೆ ಒಂದೊಂದು ನೋಡ್ತಾ ಇದ್ರು ಅದ್ಭುತ ಅಮೋಘ ಅಂತ ಅನ್ಸುತ್ತೆ. ಇವತ್ತು ನಮ್ಮೊಂದಿಗೆ ಕೃಷ್ಣಮೂರ್ತಿ ಅಂತ ಇದ್ದಾರೆ. ಹೆಸರಿಗೆ ತಕ್ಕನ ಹಾಗೆ ಕೃಷ್ಣ ಒಂದು ಗೋಕುಲ, ಪ್ರತಿಯೊಂದು ಬೇಗೂರಿನಲ್ಲಿ ಅತಿ ದೊಡ್ಡ ಗೋಶಾಲೆಯನ್ನ ನಡೆಸ್ತಾ ಇರ್ತಕ್ಕಂಥ ವ್ಯಕ್ತಿ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಪ್ರತಿಯೊಂದು ತಳಿಯ ವಿಶೇಷತೆ, ಏನೆಲ್ಲ ಕಾಸ್ಟ್ ಆಗ್ಬೋದು, ಇದರಿಂದ ಎಷ್ಟು ಪ್ರಯೋಜನಗಳಿದೆ, ಹಾಲು ಎಲ್ಲವನ್ನು ಕೂಡ ಡೀಟೇಲ್ ಆಗಿ ಹೇಳ್ತಾ ಹೋಗ್ತಾರೆ. ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ನೀವು ಕಂಟಿನ್ಯೂ ಮಾಡ್ಕೊಳ್ಳಿ ಸರ್, ನಿಮ್ಮ ಗೋಶಾಲೆ ಬಗ್ಗೆ ಹೇಳಿ, ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ಬೋದು. ಹಾಂ
ಓಕೆ, ನಮ್ಮ ಹೆಸರು ಬಂದು ಕೃಷ್ಣಮೂರ್ತಿ ಅಂತ.
ಹಾಂ.
2012ರಿಂದ ನಾವು ಸ್ಟಾರ್ಟಿಂಗಲ್ಲಿ ಪ್ರಾರಂಭ ಮಾಡಿದ್ವಿ.
ಹ್ಞೂ.
ಕೇವಲ 2 ಹಸುವಿಂದ ಸ್ಟಾರ್ಟಿಂಗ್ ಮಾಡಿ ಇವತ್ತೊಂದು 530 ಹಸು ಬಂದಿದೆ.
ಹಬ್ಬ.
ಸ್ಟಾರ್ಟಿಂಗಲ್ಲಿ ಹಳ್ಳಿಕಾರ್ ಒಂದು ತಳಿ ತಂದ್ವಿ.
ಹಾಂ.
ಇವತ್ತು ನಮ್ಮ ಇಂಡಿಯಾ ಬ್ರೀಡು ಇರೋದೇ ಇಂಡಿಯಾದಲ್ಲಿ 36 ತಳಿ, ಅದ್ರಲ್ಲಿ 31 ತಳಿ ನಮ್ಮ ಗೋಶಾಲೆನಲ್ಲಿ ನೋಡ್ಬೋದು.
ಹ್ಞೂ ಹ್ಞೂ.
ಎಮ್ಮೆಗಳಲ್ಲೂ ಸಹ 7 ತಳಿ ಇದೆ ಈಗ ನಮ್ಮಲ್ಲಿ.
ಓಕೆ.
ಆದ್ದರಿಂದ ನಾವು ನಮ್ಮ ಉದ್ದೇಶ ಏನು ಅಂದರೆ ಮುಂದಿನ ಪೀಳಿಗೆಗೆ ನಮ್ಮ ದೇಶಿ ತಳಿಗಳ ಅಭಿವೃದ್ಧಿ ಮಾಡಬೇಕು.
ಹ್ಞೂ.
ಪ್ರತಿಯೊಬ್ಬರು ರೈತರು HF Jersey ತೆಗೆದು ದೇಶಿ ಹಸುಗಳೇ ನಿಮ್ಗೆ 20-25 ಲೀಟ್ರ್ ಹಾಲು ಕರೆಯುವಂಥ ತಳಿ ನಾನು ತೋರಿಸ್ತೀನಿ.
ಹಬ್ಬ. ಹಾಂ.
ಬೇಕಾದ್ರೆ ಕರೆದು ನೋಡ್ಬೋದು ನೀವು, ಬೆಳಗ್ಗೆ ಸಂಜೆ 2 ದಿನ ಬೇಕಾದ್ರು.
ಓಕೆ ಓಕೆ. 25 ಲೀಟ್ರು
ಹೌದು ಹೌದು, ಎಮ್ಮೆ ಆದರೆ 30 ಲೀಟ್ರ್ ಗಂಟ ಕರೆಯೋ ಕೆಪಾಸಿಟಿ ಇದೆ ನಮ್ಮಲ್ಲಿ ಒಂದು ದಿನಕ್ಕೆ.
ಒಂದು ಹೊತ್ತಿಗೆ, ಒಂದು ದಿನಕ್ಕೆ. ಓಕೆ. ಹ್ಞೂ
ಆದ್ರಿಂದ ನೀವು ಇದನ್ನ ಅಭಿವೃದ್ಧಿ ಮಾಡಿ ಇದನ್ನೇ ಸಾಕಿ ಅಂತ ನಾನು ಸಲಹೆ ಕೊಡೋಕ್ಕೆ, ಆ ಒಂದು ಜನಗಳ ಡೆಮೋ ಕೊಡೋಕ್ಕಾಗಿ ಈ ಒಂದು ತಳಿ ಅಭಿವೃದ್ಧಿ ಮಾಡ್ತಾ ಇದೀವಿ.
ಹ್ಞೂ. Super sir, super.
ಅದ್ರ ಜೊತೆ ಕಸಾಯಖಾನೆಗೆ ಹೋಗಿರೋದು ಒಂದು 200 ಹಸುಗಳು ಎಲೆಕ್ಟ್ರಾನಿಕ್ ಸಿಟಿ ಹೆಬ್ಬಗೋಡಿ ಸ್ಟೇಷನಿಂದ ತಂದುಬಿಟ್ಟಿರೋದು ಸಹ ನಾವು ಸಾಕ್ತಾ ಇದೀವಿ.
ಹ್ಞೂ. ಓ ಹೋ ಹೋ, ಸೂಪರ್ ಸರ್, ಸೂಪರ್.
ಆ ಎತ್ತುಗಳಿಗೆ ಟ್ರೈನಿಂಗ್ ಕೊಟ್ಟು ಇವತ್ತು ಎತ್ತಿನ ಗಾಣ ಮಾಡಿ ಎಣ್ಣೆ ತೆಗಿತಾ ಇದೀವಿ.
ಹ್ಞೂ
ಬರೋ ಹಿಂಡಿ ನಮ್ಮ ಗೋಶಾಲೆ ಇರೋ ಹಸುಗಳು ಇದು ಮಾಡ್ಕೊತೀವಿ, ಎಣ್ಣೆನ ಗ್ರಾಹಕರು ಕೊಡ್ತಾ ಇದೀವಿ ಸರ್.
ಹ್ಞೂ. ಓಕೆ ಸರ್. ಸರ್, ಹೈನುಗಾರಿಕೆ ಕೃಷಿ, ಇದರಲ್ಲೇ ಖುಷಿ ಇದೆ ಸರ್.
ಹಾಂ ಸರ್, ಹೌದು
ಪ್ರತಿಯೊಂದನ್ನು ನೀವೇ ಎಕ್ಸ್ಪ್ಲೈನ್ ಮಾಡ್ಬೋದಾ? ನೋಡ್ತಾ ಇದ್ರೆ ನಮಗೆ ಒಂದ್ ಕಡೆ ಆಶ್ಚರ್ಯ ಅಂತಾನೂ ಅನ್ಸುತ್ತೆ ಸರ್ ಇದ್ರ ತಳಿ.
ಸರ್. ಇವನು ನಮ್ಮ ಸರ್ ಇವನು ಬಂದು ನಮ್ಮ ಬಲರಾಮ ಸರ್ ಇದ್ರ ಹೆಸರು.
ಹಾಂ ಹಾಂ.
ನಮ್ಮ ಗೋಶಾಲೆಯಲ್ಲಿ ಬ್ರೀಡಿಂಗ್ ತಂದಿರೋದು. ಇದು 25 ಲಕ್ಷ ರೂಪಾಯಿ ಒಂದು ಎಮ್ಮೆ ಇದು.
ಹ್ಞೂ. 75 ಲಕ್ಷ, 25 ಲಕ್ಷ.
25.
ಓಕೆ. ಹ್ಞೂ
ಇದು ಏನು ವಿಶೇಷ ಅಂದರೆ ಇದ್ರ ತಾಯಿ 32 ಲೀಟ್ರ್ ಹಾಲಿದೆ, ಮಿಲ್ಕಿಂಗ್ ರೆಕಾರ್ಡು. ಇದ್ರ ತಂದೆ 30 ಲೀಟ್ರ್ ಕೊಡ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಈಗಿನ 4 ಹಲ್ಲು. ಯಾಕೆ ತಂದಿದ್ದೀವಿ ಅಂದರೆ ಈಗ ನಮ್ಮ ಗೋಶಾಲೆಯಲ್ಲಿ ಜಾಫರಾಬಾದಿ ಎಮ್ಮೆಗಳು ಒಂದು ಹತ್ತಿದೆ.
ಹ್ಞೂ ಹ್ಞೂ.
ಮತ್ತು ಕೆಲವರು ಒಂದು ಎಮ್ಮೆ ಎರಡು ಎಮ್ಮೆ ತಗೊಂಡು ಹೋಗಿರ್ತಾರೆ, ಪಾಪ ಅವ್ರು ಕ್ರಾಸಿಂಗಿಗೆ ಆಗಲ್ಲ, ಸೆಮೆನ್ ಸಿಗಲ್ಲ.
ಓಕೆ.
ಅಂಥವ್ರು ಬಂದು ಕ್ರಾಸಿಂಗ್ ಮಾಡ್ಕೊಂಡು ಹೋಗ್ಬೋದು. ಅಥವಾ ನಮ್ಮವ್ರದ್ದು ಯಾರೋ ಒಂದು ಲೋಕಲ್ ನಾಟಿ ಎಮ್ಮೆಗಳು ಮೀಡಿಯಮ್ ಗಾತ್ರ ಒಂದು 5-5 ಲೀಟ್ರ್ ಕರೆಯೋದಿರ್ತದೆ, ಅಂಥವ್ರು ಇದ್ರಲ್ಲಿ ಕ್ರಾಸ್ ಮಾಡ್ಕೊಂಡು ಹೋದ್ರೆ ಇದ್ರಲ್ಲಿ 32 ಲೀಟ್ರ್ ರೆಕಾರ್ಡ್ ಇರೋದ್ರಿಂದ ಅದ್ರದ್ದು ಡಿವೈಡ್ ಮಾಡಿದ್ರೆ ಅವ್ರದ್ದು 5 ಲೀಟ್ರ್ ಬರೋದು, ನೆಕ್ಸ್ಟ್ ಅದ್ರ ಕರು ಬರೋದು ಒಂದು 10-12 ಲೀಟ್ರ್ ಹುಟ್ಟತ್ತೆ ಕರೆಯೋಂಥದ್ದು.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ
ರೈತರಿಗೆ ಏನಾಗಬೇಕು, ಹೈನುಗಾರಿಕೆ ಹಾಲು ಯಥೇಚ್ಛವಾಗಿ ಬಂದರೆ ಅವರು ಖುಷಿಯಾಗಿ ಸಾಕ್ತಾರೆ. ಮತ್ತು ಇದು ಗುಜರಾತಲ್ಲಿ ಬಂದು ನಮ್ಮ ಗಿರ್ ಅರಣ್ಯ ಪ್ರದೇಶದಲ್ಲಿ ಸಿಗುವಂಥ ಎಮ್ಮೆ ಇದು.
ಹ್ಞೂ ಓಕೆ.
ಅದು ಬಿಟ್ಟರೆ ಸೌತ್ ಆಫ್ರಿಕಾನಲ್ಲೂ ಸಿಗುತ್ತೆ.
ಇಲ್ಲಿ ವಾತಾವರಣಕ್ಕೆ ಹೊಂದ್ಕೊಳ್ಳುತ್ತೆ ಸರ್?
ಸರ್, ಹೊಂದ್ಕೊಳುತ್ತೆ. ನಮ್ಮಲ್ಲಿ ಒಂದು 5 ವರ್ಷದಿಂದ ಪ್ರಯೋಗ ಮಾಡಿದ್ದೀವಿ, ಏನು ಫುಲ್ ಸಕ್ಸಸ್ ಇದೆ.
ಹ್ಞೂ ಹ್ಞೂ
ಒಂದು ದಿನಕ್ಕೆ 20ರಿಂದ 30 ಲೀಟ್ರ್ ಕೊಡುವಂಥ ಕೆಪಾಸಿಟಿ ಇರುವಂಥ ಎಮ್ಮೆ ಇದು.
ಹ್ಞೂ
ಇದು ಸಿಂಹಗಳಲ್ಲಿ ಗುಜರಾತಲ್ಲಿ ಕಾಡಲ್ಲಿ ಗಿರ್ ಅರಣ್ಯ ಪ್ರದೇಶದಲ್ಲಿ ಫೈಟ್ ಮಾಡಿದಾವೆ.
ಹ್ಞೂ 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 ಯಾವ ಸರ್?
ಇದ್ರ ಕೊಂಬು ನೋಡ್ಬೋದು ನೀವು. ಇದು ನೀವು 1.5 ಅಡಿ ಸುತ್ತಳತೆ ಇಟ್ರು ಅಷ್ಟು ಮುಟ್ ನೋಡಿ, ಯಾರು ಆರ್ಟಿಫಿಷಿಯಲ್ ಇದೇನು ಕಾಡೆಮ್ಮೆನ ಆನೇನ ಅಂತಾರೆ.
ಓಕೆ. ಅಬ್ಬಾ ಅಬ್ಬಾ ಅಬ್ಬಾ, ಅಯ್ಯಪ್ಪ, ನೋಡು ಸರ್. ಬಲರಾಮ ಅಂತ ಇದ್ರ ಹೆಸರು.
ಬೇಗೂರು ಬೇಗೂರು ಅಣ್ಣ, ಮೇಲೆ ಬೋರ್ಡ್ ಇದೆ ನೋಡಿ.
ಬೇಗೂರು ಬೇಗೂರು. ಸರ್, ಇದು ಫುಡ್ ಅಂತ ತಗೊಳುತ್ತೆ ಸರ್ ನಾರ್ಮಲಿ?
ಅಂತ ವಿಶೇಷ ಸರ್ ಇದು ನಾರ್ಮಲೇ ಸರ್.
ಹ್ಞೂ
ನಾವು ಮಾಮೂಲಿ ರಾಗಿ ಹುಲ್ಲು, ಭತ್ತದ ಹುಲ್ಲು ಕೊಡ್ತೀವಿ, ಒಂದು ಟ್ರಿಪ್ ಹಸಿ ಹುಲ್ಲು ಕೊಡ್ತೀವಿ.
ಹ್ಞೂ ಹ್ಞೂ
ಒಂದು 5-6 ಥರ ಇದಕ್ಕೆ ನಾವೇ ಫುಡ್ ಕೊಡ್ತೀವಿ.
ಹ್ಞೂ
ತೌಡು ಮತ್ತು ಕಡಲೆಕಾಯಿ ಹಿಂಡಿ, ಹತ್ತಿ ಹಿಂಡಿ, ಮತ್ತು ಹೆಸ್ರು ಕಾಳು ನುಚ್ಚು, ಜೋಳದ ನುಚ್ಚು ಎಲ್ಲ ಕೊಡ್ತೀವಿ.
ಹ್ಞೂ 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 ಹ್ಞೂ
ಯಾಕಂದರೆ ಕ್ರಾಸಿಂಗ್ ಕೊಡ್ಲಿಕ್ಕೆ ಬಲರಾಮ ಚೆನ್ನಾಗಿದ್ರೇ ಚೆನ್ನಾಗಿ ಒಳ್ಳೆ ಕ್ರಾಸಿಂಗ್ ರಿಸಲ್ಟ್ ಚೆನ್ನಾಗಿದೆ
ಓಕೆ ಓಕೆ. ಎಷ್ಟು ಕಾಸ್ಟ್ ಬರ್ಬೋದು ಸರ್ ಇದ್ರನ್ನ ಅಪ್ರಾಕ್ಸಿಮೇಟ್ ತಿಂಗಳಿಗೆ ಇದು ವೆಚ್ಚ ನಾವು ನೋಡ್ಕೊಳ್ಳೋಕೆ ಅಂತ ಮೇವು ಅದೆಲ್ಲ ಸೇರಿ?
ಸರ್. ಇದು ಪಾಪ ಅಂತ ಮೇಂಟೆನೆನ್ಸ್ ಏನಾಗ್ತಾ ಇಲ್ಲ ಸರ್.
ಹ್ಞೂ ಹ್ಞೂ
ನಮ್ಮ ತಿಂಗಳಿಗೆ ಸದ್ಯಕ್ಕೆ 1 ಲಕ್ಷ ರೂಪಾಯಿ ಖರ್ಚು ಬರ್ತಾ ಇದೆ.
ಅಬ್ಬಾ, ಹಾಂ ಹಾಂ ಹಾಂ.
ಅಂದರೆ ಕ್ರಾಸಿಂಗಿಗೆ ಬಿಟ್ರೆ ಕೆಲವರು 20,000 25,000 ಸಾವಿರ ಕೊಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ, ಅವರೇ ಕೊಡ್ತಾ ಇದ್ದಾರೆ.
ಓ, ಕ್ರಾಸಿಂಗ್ ಕಾಸ್ಟು 20,000 ಇದೆಯಾ? ನೀವು ಒಂದು ಸರಿ. ಹ್ಞೂ, ಓಕೆ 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 ಓಕೆ.
ನಮ್ಗೆ ಈ ಥರ ತಳಿ ಸಿಗ್ತಾ ಇದೆಯಲ್ಲ ಅಂತ. ಯಾಕಂದರೆ ಇದು ಎಮ್ಮೆ ತಗೊಂಬರ್ಬೇಕು ಅಂದರೆ ನೀವು 3ರಿಂದ 5 ಲಕ್ಷ ಕೊಡಬೇಕು.
ಹ್ಞೂ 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 ನೇಚರ್, ಹ್ಞೂ, ನೇಚರ್ ಹೇಗೆ ಸರ್ ಇದಕ್ಕೆ?
ಅದರಲ್ಲಿ ಇದು ಪ್ಯೂರ್ ಬ್ರೀಡು, ತುಂಬ ಸಾಧು ಸರ್. ಇದು ಮೇನ್ ಏನಂದರೆ ನೋಡಿ, ಕೊಂಬು ಈ ಥರ ಕೆಳಗಡೆ ಬಂದು ಸೈಡ್ಗೆ ಬರುತ್ತೆ.
ಹ್ಞೂ
ಜಾಫ್ರಾಬಾದಿ ವಿಶೇಷ ನೋಡಿ ನೀವು ನೋಡಿ.
ಹಾಂ ಹಾಂ ಹಾಂ.
ಆಮೇಲೆ ಇದು ನೋಡಿ, ಎರಡು ಕೈಯಲ್ಲಿ ಇಟ್ರು ಟಚ್ ಆಗಲ್ಲ ನೋಡಿ. ಈ ಕಡೆಯಿಂದ ಇಟ್ಟು ನೋಡಿ, ಆ ಒಂದಕ್ಕೊಂದು ಟಚ್ ಆಗಲ್ಲ ಅಷ್ಟು.
ಹೌದು ಸರ್, ಆಗೋದಿಲ್ಲ. ಹೌದು ಹೌದು. ಹ್ಞೂ
ಇದು ಸಿಂಹಗಳ ಜೊತೆ ನೋಡಿ, ಈ ಕೊಂಬಲ್ಲಿ ಹಿಂಗೆ ಅನ್ನತ್ತಲ್ಲ, ಸಿಂಹ ಬಂದ್ರೆ ಫಸ್ಟ್ ಕತ್ತಿಗೆ ಕೈ ಹಾಕೋದು, ಕತ್ತಿಗೆ ಹಿಡಿಯತ್ತೆ ಅದು.
ಹ್ಞೂ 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 ಹ್ಞೂ
ಇದು ಕೊಂಬು ಸಿಗತ್ತೆ.
ಹ್ಞೂ
ಹಿಂಗಂದ್ರೆ ಸುಮ್ಮನೆ ಅದು ಹೋದ್ರೆ ಅದೇನು ಫೈಟ್ ಮಾಡಬೇಕು ಅಂತ ಏನು ಹೋಗಲ್ಲ, ಅವೇ ಭಯ ಬೀಳ್ತದೆ.
ಅದೇ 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 ಅದೇ.
ಆ ಥರ ಇದು ವಿಶೇಷ ಸರ್.
ಹ್ಞೂ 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 ಕರ್ನಾಟಕದಲ್ಲಿ ಎಷ್ಟಿರ್ಬೋದು ಸರ್ ಟೋಟಲ್ಲು ಅಂದಾಜು?
ನನಗದು ಅಂದಾಜು ಏನಿಲ್ಲ ಸರ್, ನಮ್ಮ ಬೆಂಗಳೂರಲ್ಲೇ ನಮ್ಮದೇ ಫಸ್ಟು.
ಹಾಂ, ಗೊತ್ತಿಲ್ಲ. ಹ್ಞೂ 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 ಈಗ ನಿಮ್ಮಲ್ಲಿ ಖರೀದಿಗೂ ಇದಾವೆ ಇವು?
ಸಿಗತ್ತೆ ಸರ್, ಯಾವ ಬ್ರೀಡ್ ಬೇಕಾದ್ರೂ ತರಿಸ್ಕೊಡ್ತೀವಿ.
ಸಿಗುತ್ತೆ. ಹಾಂ ಹಾಂ.
ನಮ್ಮಲ್ಲಿ ಒಂದು 5 ಆದ್ಮೇಲೆ 5ರ ಮೇಲೆ ನಾವು ಕೊಡ್ತೀವಿ.
ಹ್ಞೂ
25 ಲಾಕ್ ಹೋಗ್ತವೆ.
ಹ್ಞೂ ಅದ್ಭುತ ಸರ್. ಹ್ಞೂ ಹ್ಞೂ ಓಕೆ. ಡಿಮಾಂಡ್ ಇದೆ ಸರ್, ತುಂಬ ಡಿಮಾಂಡ್ ಇದೆ ಅನ್ಸುತ್ತೆ.
ಈ ಬ್ರೀಡೇ ಅಲ್ಲಿ ಎಲ್ಲೂ ಸಿಗಲ್ಲ ಸರ್. ಅದು ಪ್ಯೂರ್ 100% ಆ್ಯಂಟಿಕ್ ಪೀಸ್.
ಹೌದು. ಓ ಹೋ ಹೋ ಹೋ.
ಈಗೇನು ಚಿನ್ನ 99.99 ಅಂತಾರೆ, ಆ ಥರ 99.99.
ಹಾಂ.
ಅದಕ್ಕೆ ಅಷ್ಟು ಬೆಲೆ ಕೊಟ್ಟು ತಗೊಂಬಂದಿರೋದು ನೋಡಿ.
ಅಬ್ಬಾ.
ಇದು ಪ್ಯೂರ್ ಗಿರ್. ಇದು ಗಿರ್ ಅಂದರೆ ಎಲ್ಲರೂ ಪಾಪ.
ಹಾಂ, ಗುಜರಾತ್ ಆಲ್ಮೋಸ್ಟ್ ಗಿರ್ ಅಂದ್ರೆ ಗುಜರಾತ್ ಅನ್ನೋ ಥರ ಫೀಲ್ ಮಾಡ್ತಾರೆ.
ಹೌದು ಸರ್, ಹೌದು. ಗಿರ್ ಗುಜರಾತ್ ಬಂದು ಗಿರ್ ಫೇಮಸ್ಸು ನೋಡಿ.
ಹಾಂ.
ಇದು ಯಾವ ರೀತಿ ನೀವು ಇದು ಗುರ್ತಿಡಿಯೋದಂದ್ರೆ ನೋಡಿ, ಕಿವಿ ನೋಡಿ, ಒಂದಕ್ಕೊಂದು ಹಿಂಗೆ ಮುಟ್ರೆ ನೋಡಿ ಟಚ್ ಆಗಬೇಕು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಮತ್ತಿದು ಮಾವಿನ ಎಲೆ ಹೆಂಗಿರುತ್ತೆ, ಸುರುಳಿ ಸುರುಳಿ ಆಗಿರುತ್ತೆ.
ಹಾಂ ಹಾಂ.
ಆ ರೀತಿ ರೊಟೇಟ್ ಇದ್ರೇ ಗಿರ್ರು.
ಹ್ಞೂ
ಕೊಂಬು ನೋಡಿ ಈ ಥರ ಡೌನ್ ಬಂದ ಮೇಲೆ ಹೋಗ್ಬೇಕು.
ಓಕೆ. ಹ್ಞೂ ಹ್ಞೂ
ಎಲ್ಲರೂ ಪಾಪ ಗಿರ್ ಗಿರ್ ಅಂತೇಳಿ ರೈತರು ಮೋಸ ಹೋಗ್ತಾ ಇದಾರೆ.
ಓ, ಕೆಲವೊಂದು ಆ ಥರ ಮೋಸ ಮಾಡೋ ತಳಿಗಳು ಅದಾವ.
ಶುದ್ಧ ತಳಿ ಸಿಗ್ತಾ ಇಲ್ಲ. ಗಿರಲ್ಲೇ 7 ತಳಿ ಇದೆ. ಅಲ್ಲಿ ಎಲ್ಲ ಕಾಡಲ್ಲಿ ಓಡಾಡೋಂಥ ಹಸುಗಳಿರ್ತದೆ.
ಹಾಂ ಹಾಂ.
ಸಂತೆನಲ್ಲಿ 30,000 40,000 ತಗೊಂಬಂದು ಇಲ್ಲಿ ಪಾಪ ರೈತರಿಗೆ 1 ಲಕ್ಷ 1.5 ಲಕ್ಷ ಕೊಡ್ತಾರೆ.
ಹ್ಞೂ
ಹಾಲು ಕರಿಯಲ್ಲ, ಒದಿತವೆ.
ಹ್ಞೂ
ನಮ್ ನೋಡಿ, ನೀವೇ ಮುಟ್ಟಿ ಕೆಚ್ಚಲು ನಮ್ದು ಮುಟ್ಟಿ ಆ ಥರ ಬೇರೆ ನಿಮ್ಮ ಸೀಮೆ ಹಸು ಕೂಡ ಮುಟ್ಸ್ಕೊಳಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಕೆಚ್ಚಲು ಲೆವೆಲ್ ನೋಡಿ, ರೈತರು ತಗೊಬೇಕಾದ್ರೆ 4 ಒಂದೇ ಲೆವೆಲ್ ಇದೆಯಾ, ತೊಟ್ಟುಗಳು ಗ್ಯಾಪ್ ಇದೆಯಾ, ಇದು ಚೆಕ್ ಮಾಡಿ ತಗೊಬೇಕು.
ಹ್ಮ್ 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 ಹ್ಮ್.
ನಮ್ಗಿರೋ ಹಸು ದಿನಕ್ಕೆ 18 ಲೀಟ್ರ್ ಹಾಲು ಕೊಡುತ್ತೆ.
ಹೌದಾ?
ಹಾಂ, ನೀವೇನಕ್ಕೆ ಅವಾಗ HF Jersey ಸಾಕ್ತೀರಾ?
ಹಾ ಹಾ.
ದೇಸಿ ಹಸು ಅಷ್ಟರ ಅದು A2 milk. ಇದ್ರ ಹಾಲಲ್ಲಿ ಚಿನ್ನದ ಅಂಶ ಇದೆ, ಗುಜರಾತ್ ಯೂನಿವರ್ಸಿಟಿ ಪ್ರೂವ್ ಮಾಡಿದ್ದಾರೆ.
ಹೌದು.
ಫ್ಯಾಟ್ 5% ಫ್ಯಾಟ್ ಬರುತ್ತೆ ನೋಡಿ, ಮಕ್ಕಳು ಮುಟ್ರು ಏನೂ ಮಾಡಲ್ಲ, ಅಷ್ಟೊಂದು ಸಾಧು ಗುಣ ಇದಕ್ಕೆ.
ಹ್ಮ್ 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 ಹ್ಮ್
ಆದ್ರಿಂದ ಗಿರ್ ಹಸುಗಳು ಸಾಕಿ ರೈತರು. ಇದು ಬಂದು ವೈಟ್ ಕಾಬ್ರಿ ಅಂತ, ಗಿರಲ್ಲಿ 7 ಜಾತಿ ಬರುತ್ತೆ.
ಹ್ಮ್. ಓಕೆ.
ವೈಟ್ ಕಾಬ್ರಿ, ಲಿಲ್ಲಿಡಿ, ಲಾಲ್ ಕಾಬ್ರಿ, ರೆಡ್ಡು, ಇನ್ನೊಂದು ಮಾಮೂಲಿ ಅದು ಒಂದು ಲೋಕಲ್ ಒಂದು ಯಾವುದೋ ಒಂದು ಗಿರ್ ಬರುತ್ತೆ, ಅದೇ ಕಾಡುಗಳಲ್ಲಿ ಓಡಾಡೋಂಥದ್ದು.
ಹ್ಮ್ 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 ಹ್ಮ್
ಅದು ಬಿಟ್ಟರೆ ಜೆಡ್ ಬ್ಲ್ಯಾಕು ಬರುತ್ತೆ. ಇದು ಭಾಳ ಸ್ಪೆಷಲ್ ಇದು
ಹ್ಮ್. ದುಬಾರಿನಾ ಸರ್ ಅದು?
ಸರ್. ಗಿರ್ ಹಸುಗಳು ಬಂದು 1 ಲಕ್ಷದಿಂದ ಶುರು ಆಗ್ತವೆ.
ಹ್ಮ್. ಓಕೆ.
ನಮ್ದು ಬಂದಿದ್ದು 5 ಲಕ್ಷ ರೂಪಾಯಿ ಸರ್ ಇದು. ಇದು ವೈಟ್ ಕಾಬ್ರಿಯಿಂದ ಬೆಲೆ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಹಾಲು ಮಿಲ್ಕ್ ರೆಕಾರ್ಡಿಂಗ್ 18 ಲೀಟ್ರ್ ಇದೆ.
ಹ್ಮ್ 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 ಹ್ಮ್.
ಹಾಲು ಬಂದಂಗೆಲ್ಲ ಬೆಲೆ ರೇಟ್ ಜಾಸ್ತಿ ಆಗುತ್ತೆ.
ಓಕೆ, ಮರಿಗಳೆಲ್ಲ ಎಷ್ಟು ಹಾಕುತ್ತೆ ಸರ್ ಇವೆಲ್ಲ?
ಈ ಬ್ರೀಡೆಲ್ಲ ಮರಿ ಆದರೆ ನಿಮ್ಗೆ ಒಂದು 50,000ದಿಂದ ಶುರು ಆಗುತ್ತೆ, ಒಂದು ವರ್ಷ ಏಜ್ ಇದು
ಹ್ಮ್ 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 ಹ್ಮ್. ಅಲ್ಲ, ಮರಿ ಹಾಕಿದ್ರೆ ಒಂದು ಅಥವಾ ಎರಡು ಹಾಕ್ಬೋದಾ ಮರಿ?
ಸರ್. ಒಂದೇ ಮರಿನೇ ಹಾಕೋದು.
ಒಂದೇ ಮರಿ. ಹಾ
ಏನಂದ್ರೆ ಇದು ಒಂದು ವರ್ಷದ ತನಕ ಹಾಲು ಕೊಡ್ತಾವಲ್ಲ, ಸಣ್ಣ ಮರಿಗಳು ಕೊಡೋಕ್ಕಾಗಲ್ಲ. ಆ ಕರು ಹಾಲು ಬಿಟ್ರೇನೆ ಅದು ಸ್ವರ ಬಿಡೋದು, ಇಲ್ದಿದ್ರೆ ಹಾಲು ಕರ್ಸಲ್ಲ ನಾಟಿ ಹಸುಗಳು.
ಹಾ ಹಾ. ಹ್ಮ್
ಆದ್ರಿಂದ ಯಾರು ಕರುಗಳು ಕೊಡೋಕ್ಕಾಗಲ್ಲ.
ಹ್ಮ್
ಒಂದು ವರ್ಷ ಆಗಿರೋದನ್ನ ಬೇಕಾದ್ರೆ ಕೊಡ್ಬೋದು ಸರ್,
ಹ್ಮ್ ಹ್ಮ್. ಕಿವಿ ಇತ್ತು ತಡಿಯಪ್ಪಾಜಿ, ಈ ಕಡೆ ಬಾ. ಹ್ಮ್. Super sir.
ಏನು ಮಾಡಲ್ಲ ಸರ್.
ಹ್ಮ್. ನೋಡಿ, ಇದನ್ನ ಕಂಡಿಡಿಯೋದ ಕಿವಿ ಹೇಳಿದ್ರಲ್ಲ, ಅವುಗಳ ಮುಖಾಂತರ ಎಲ್ಲ ಕಂಡುಹಿಡಿಬೋದಿಲ್ಲ ಅಂದ್ರೆ.
ಹಾಂ, ಆಗಿದ್ರೆ ಮಾತ್ರನೇ ಗಿರು, ಯಾರು ಗೊತ್ತಾಗೋದಿಲ್ಲ, ಸುಮ್ಮನೆ ಗಿರ್ ಗಿರ್ ಅಂತ ತಗೊಂಡು ಹೋಗ್ಬಿಡ್ತಾರೆ.
ಹಾ. ಹ್ಮ್
ಇದು ಮಲ್ಕೊಂಬಿಟ್ಟಿದ, ಏನು ಮಾಡ್ತೀರಾ?
ಹ್ಮ್. ಎದ್ದೇಳ್ಬೋದಾ, ಎಬ್ಬಿಸ್ಬೋದಾ ಏನ್?
ಅದು ಎಷ್ಟೊತ್ತು ಅಂತ ಎದ್ದೋಳ.
ಹ್ಮ್
ಹೇಯ್ ಹೇಯ್ ಹೇಯ್.
ಹ್ಮ್. ಬಟ್ ಯಾವುದು ಆರೋಗ್ಯಂಟ್ ಇಲ್ಲ ಸರ್, ತುಂಬಾ ಸ್ಮೂತ್ ಕರ್.
ಹಾಂ, ನಾವು ಆ ಥರ ಇರೋದೇ ನಾವೇ ನೋಡಿ ತೊಗೊಂಬರ್ತೀವಲ್ಲ ಸರ್, ನಮ್ಮ ಫಾರ್ಮಲ್ಲಿ ಡೈಲಿ ರೂಢಿ ಮಾಡಿರ್ತೀವಿ.
ಹ್ಮ್.
ಇದು ಪಂಚಕಲ್ಯಾಣಿ ಅಂತ.
ಪಂಚಕಲ್ಯಾಣಿ.
ಪಂಚ ಅಂದರೆ ಕನ್ನಡದಲ್ಲಿ 5, ಸಂಸ್ಕೃತದಲ್ಲಿ ಪಂಚ ಅಂತ ನೋಡಿ.
ಓಕೆ. ಹ್ಮ್.
4 ಕಾಲು ಬಿಳಿ, ಬಾಲ ಬಿಳಿ, 5 ಇಂದ್ರಿಯ ಬಿಳಿ ಇರೋದ್ರಿಂದ ಪಂಚಕಲ್ಯಾಣಿ.
ಓಹೋ. ಓ ಓಹೋ ಹೋ.
ಕುದುರೆನಲ್ಲಿ ಪಂಚಕಲ್ಯಾಣಿ ಇದ್ರೆ ಬೆಲೆ ರೇಟ್ ಜಾಸ್ತಿ, ಎಮ್ಮೆನಲ್ಲೂ ಪಂಚಕಲ್ಯಾಣಿ ಇದ್ರೆ ಬೆಲೆ ಜಾಸ್ತಿ.
ಹ್ಮ್.
ಇದು 6 ಲಕ್ಷ ರೂಪಾಯಿ, ದಿನಕ್ಕೆ 28 ಲೀಟ್ರ್ ಹಾಲು ಕರೆಯುತ್ತೆ.
28 ಲೀಟ್ರು. ಹ್ಮ್.
ಹೌದೌದು, ವೆಯ್ಟ್ ಬಂದು 950 kg ಇದೆ.
ಅಬ್ಬಾ ಅಬ್ಬಾ ಅಬ್ಬಾ.
ಅದು ವಿಶೇಷ ಇದು. ಇದು ಜಾಫರಾಬಾದಿನಲ್ಲಿ ಪಂಚಕಲ್ಯಾಣಿ.
ಹ್ಮ್ ಹ್ಮ್
ಫ್ಯಾಟ್ ನಿಮ್ಗೆ 7ರಿಂದ 8.5 ಗಂಟೆ ಫ್ಯಾಟ್ ಬರುತ್ತೆ. ವರ್ಷ ಪೂರ್ತಿ ಹಾಲು ಹಿಂಡತ್ತೆ. ಇದು ಈಟಕ್ಕೆ ಬರೋದೇ 10 ತಿಂಗಳ ಮೇಲೆ.
ಹ್ಮ್.
10 ತಿಂಗಳು ಹಾಲು ಕರೆದು ತಿರುಗಿ ಪ್ರೆಗ್ನೆಂಟ್ ಆಗಿ ಒಂದು 5-6 ತಿಂಗಳು ಹಾಲು ಕರೆಯೋದು.
ಹೌದಾ? ಹಾ ಹಾ.
ಹಾಂ, ಅದು ವಿಶೇಷ ಇದು.
ಹ್ಮ್ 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 ಹ್ಮ್
ಬೇಗೂರಣ್ಣ ಮೇಲೆ ಬೋರ್ಡ್ ಹಾಕಿದ್ದೀವಿ ನೋಡಿ, ಬೇಗೂರು
ಹ್ಮ್.
ಪಂಚಕಲ್ಯಾಣಿ, ದೊಡ್ಡ ಬೇಗೂರು ಎಲೆಕ್ಟ್ರಾನಿಕ್ ಸಿಟಿ.
ಓಕೆ. ಹ್ಮ್.
5 ವರ್ಷ.
ನೋಡು, ಪಂಚಕಲ್ಯಾಣಿ ವಿಶೇಷ. 4 ಪಾದಗಳು ವೈಟ್ ಇದ್ದು ಮತ್ತೆ ಬಾಲನೂ ವೈಟ್ ಇರೋದಕ್ಕೆ ಈ ತರ ಕುದುರೆಗಳಲ್ಲಿದ್ರೆ ಜಾಸ್ತಿ ರೇಟಿಗೆ ಸೇಲ್ ಆಗುತ್ತೆ ಅಂತ.
ಅದು 10 ಲಕ್ಷ 20 ಲಕ್ಷ ಆಗುತ್ತೆ. ಅದೇ ಥರ ಎಮ್ಮೆನಲ್ಲೂ ರೇಟ್ ಜಾಸ್ತಿ, ಅಪರೂಪ ಇದು.
ಹ್ಮ್ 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 ಹ್ಮ್. ಈ ತರ ಮೇಲೆ ಇದು ವೈಟ್ ಬರುತ್ತಾ?
ಪಂಚಕಲ್ಯಾಣಿ, ಪಂಚಕಲ್ಯಾಣಿ
ಪಂಚಕಲ್ಯಾಣಿ. ಹ್ಮ್.
ದಿನಕ್ಕೆ 25 ಲೀಟ್ರ್ ಇಡತ್ತೆ.
ಎರಡು ಟೈಮ್ ಕಾಸ್ಟ್ ಇದು 6 ಲಕ್ಷ ರೂಪಾಯಿ. ಇದು 6 ಲಕ್ಷ ಅಣ್ಣ ಇದು.
6 ಲಕ್ಷ ರೂಪಾಯಿ.
ಸರ್, ಇದು ಆಂಟಿಕ್ ಪೀಸ್ ಇದು.
ಇದು
ಇದು ಬಂದು ಇತಿಹಾಸ, ಇದು ಸುಮಾರು ಸಿಂಧು ನಾಗರಿಕತೆ ನೀವು ಕೇಳಿರ್ಬೋದು, 5000 ವರ್ಷಕ್ಕಾನ ಹಿಂದೆ ಹಿಂದಿನ ತಳಿ ಇದು.
ಹ್ಮ್ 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 ಹ್ಮ್
ಇಡೀ ಪ್ರಪಂಚದಲ್ಲಿ ಹಳೆ ತಳಿ ಯಾವುದು ಅಂದ್ರೆ ಕಾಂಕ್ರೇಜ್.
ಕಾಂಕ್ರೀಸ್. ಓಕೆ.
ನಮ್ಮ ಸಿಂಧು ನಾಗರಿಕತೆ, ಹರಪ್ಪ ನಾಗರಿಕತೆ ಹಳೆ ಇತಿಹಾಸ ಯಾವುದೂ ಇಲ್ಲ.
ಹೌದೌದು ಹೌದು.
ಆದ್ರಿಂದ ಅಂಥ ಹಳೆ ತಳಿ ಇದು. ಇದು ಮಹಾಭಾರತದಲ್ಲೂ ಕೂಡ ಕೃಷ್ಣನ್ ಕೂಡ ಈ ತಳಿ ಸಾಕಿದ್ದಾನೆ.
ಹೌದಾ? ಓ ಹೋ ಹೋ.
ಇದು ಬಂದು ಕೊಂಬು ನೋಡ್ಬೋದು ನೀವು ಯಾವ ರೀತಿ ಇದೆ, ಆ್ಯಂಟಿಕ್ ಇದು. 10 ಲಕ್ಷ ರೂಪಾಯಿ ಒಂದೇ ಪೀಸ್ ಇದು.
10 ಲಕ್ಷ ಒಂದು.
10 ಲಕ್ಷ. ಇದ್ರ ತಲೆಮಾರು 56ನೇ ತಲೆಮಾರು ನಾವು ಸಾಕಿರೋ ತಗೊಂಬಂದು ಅವ್ರ ಫ್ಯಾಮಿಲಿ ಬರೀ ಇದ್ರಲ್ಲೇ ಇದ್ದಾರೆ. 100 ಹಸು ಇಟ್ಕೊಂಡಿದ್ದಾರೆ ಅಹಮದಾಬಾದ್ ಸಿಟಿನಲ್ಲಿ.
ಹೌದಾ?
ಒಂದು ಶ್ರೀರಾಮ ದೇವಸ್ಥಾನ ಕಟ್ಸ್ತಾ ಇದ್ದಾರೆ.
ಹಾ.
ಅವ್ರು ಯಾರಿಗೂ ಮಾರಾಟ ಮಾಡ್ತಾ ಇರಲ್ಲ. ನಾನು ಮೊನ್ನೆ ನಮ್ಮ ಗೋಶಾಲೆಲ್ಲ ಮೋದಿಜಿ 75ನೇ ವರ್ಷದ ಕಾರ್ಯಕ್ರಮ ಮಾಡಿದ್ದೆ.
ಹ್ಮ್
ಅದೆಲ್ಲ ಫೋಟೋ ಎಲ್ಲ ತೋರಿಸಿ, ಅಯ್ಯ ನಾವು ಗುಜರಾತ್ ಅವರಾಗಿ ನಮ್ಮ ಮೋದಿ ಕಾರ್ಯಕ್ರಮ ಮಾಡಿಲ್ಲ, ನೀವು ಬೆಂಗಳೂರಲ್ಲಿ ಮಾಡಿದಿರಾ, ಸರಿ ನನ್ನ ಹೆಸರು ಇರಲಿ ಅಂದ್ಬಿಟ್ಟು ಅವ್ರು ಗೋಶಾಲೆಗೆ 10 ಲಕ್ಷ ರೂಪಾಯಿ ಚೆಕ್ ತಗೊಂಡು ಹೆಸರು ಕೊಟ್ಟರು ಗುರ್ತಿಗೆ.
ಹ್ಮ್. ಯಾರು?
ಅಲ್ಲಿ ಗುಜರಾತ್, ನಾವು ಗುಜರಾತ್ ಅಹಮದಾಬಾದಲ್ಲಿ ಈ ತಳಿ ಅವ್ರು ಸೇಲೆ ಮಾಡಲ್ಲ, ಅಷ್ಟು ಹಳೆ ಆಂಟಿಕ್ ಪೀಸ್ ಇದು.
ಓಹೋ. ಹಾ ಹಾ ಹಾ.
ಈ ಶೇಪು, ಈ ಕೊಂಬು, ಈ ಪೋರ್ಷನ್ ಇರೋದು ಎಲ್ಲೂ ಸಿಗಲ್ಲ.
ಹ್ಮ್ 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 ಹ್ಮ್
ಅವ್ರ ಹತ್ರ ಇರೋ ಬ್ರೀಡೆಲ್ಲ ಇದೇ ಥರ ಇದೆ.
ಹ್ಮ್ ಹ್ಮ್ ಹ್ಮ್. ಒಂದು ಈ ತಮಿಳ್ನಾಡಲ್ಲಿ ಬರುತ್ತಲ್ಲ ಸ್ವಲ್ಪ ಆ ಥರ.
ಅದು ಕಾಂಗಾಯಮ್ ಅದು ಬೇರೆ, ಇದು ಕಾಂಕ್ರೇಜ್ ಅಂತ.
ಹಾ, ಕಾಂಕ್ರೀಟ್.
ಗುಜರಾತ್ ಮತ್ತೆ ರಾಜಸ್ಥಾನ ಗಡಿನಲ್ಲಿ ಕಚ್ ಅಂತ ಬರುತ್ತೆ, ಕಚ್ ಭಾಗದಲ್ಲಿ ಈ ತಳಿ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಈಗ ಇದು ಸೌತ್ ಆಫ್ರಿಕಾ, ಜಿಂಬಾಬ್ವೆ ಅಲ್ಲೆಲ್ಲ ಈಗ ಮೊನ್ನೆ ಎಲ್ಲ ಮೋದಿಜಿ ಎಲ್ಲ ಹೋಗಿದ್ನೆಲ್ಲ ಗಿಫ್ಟ್ ಕೊಟ್ಬಿಟ್ಟು ಬಂದಿದ್ದಾರೆ. ಈಗ ಅಲ್ಲೂ ಸಾಕ್ತಾ ಇದ್ದಾರೆ.
ಹೌದಾ? ಓಹೋ, ಕಾಂಕ್ರೀಸ್ನ.
ಹೌದೌದು, ಕಾಂಕ್ರೇಜ್ ತಳಿ ಇದಂದ್ರೆ ಎಂಥ ಬಿಸಿಲು, ಬರಗಾಲ ಎಲ್ಲದಕ್ಕೂ ತಡೆಯುತ್ತೆ.
ಹಾ ಹಾ. ಹ್ಮ್ ಹ್ಮ್
ಮಳೆ ಗಾಳಿ ಅನ್ನೋದು ಲೆಕ್ಕ ಇಲ್ಲ ಅದಕ್ಕೆ.
ಹ್ಮ್.
ಮೇಯ್ಕೊಂಬಂದು 15 ಲೀಟ್ರ್ ಹಾಲು ಕೊಡುತ್ತೆ.
ಓ, ಹೊರಗೂ ಮೇಲೆ ಕಳಿಸ್ಬೋದು.
ಮೇಯ್ಕೊಂಬಂದು 15 ಲೀಟ್ರ್ ಹಾಲು ಕೊಡುತ್ತೆ, ಅಷ್ಟು ಸ್ಪೆಷಲ್ ಅದು.
ಹ್ಮ್ ಹ್ಮ್ ಹ್ಮ್. ಓ, ಹಾಗಾದ್ರೆ ಮನೇಲೇ ಮೇಯಿಸ್ಬೇಕು ಅನ್ನೋ ಅಗತ್ಯನೇ ಇಲ್ಲ.
ಏನು ಅವಶ್ಯಕತೆ ಇಲ್ಲ, ನಿಮ್ಮ ಮೇಯಕ್ಕೆ ಜಾಗ ಇದೆ, ಕೆರೆ ಪಕ್ಕ ಗುಡ್ಡ ಗಿಡ್ಡ ಇದ್ರೆ ಬಿಚ್ಚಿಬಿಟ್ರೆ ಹೋಗುತ್ತೆ, ಮೇಯ್ಕೊಂಬರುತ್ತೆ.
ಹಾ ಹಾ. ಹ್ಮ್ ಹ್ಮ್ ಹ್ಮ್
ಭಾಳ ಸ್ಪೆಷಲ್. ನೀವು ಕೊಂಬು ಸೈಜ್ ನೋಡ್ಬೋದು, ಅದು ಅಷ್ಟೇ. ನಾವು ಹಿಂಗೆ ಕೈ ಹಿಡಿದ್ರೆ ಒಂದಕ್ಕೊಂದು ಟಚ್ ಆಗಲ್ಲ ಮೇಲೆ.
ಹ್ಮ್ ಹ್ಮ್
ತುಂಬ ರೇರ್ ಪೀಸು. ಈ ಥರ ಒರಿಜಿನಲ್ ಇಷ್ಟು ಕ್ವಾಲಿಟಿ ಇರೋದು ಸಿಗಲ್ಲ.
ಹ್ಮ್
ನಾವು ಒಂದು ತಳಿ ಮಾಡೋಣ, ಅಭಿವೃದ್ಧಿ ಮಾಡೋಣ ಅಂತ ದುಡ್ಡು ಮಾಕ ನೋಡಲಿಲ್ಲ. ಅವರು ಏನಂದ್ರೆ ಗೋಶಾಲೆ ನಮ್ಮದು ಎಲ್ಲ ತೋರಿಸಿರೋದ್ರಿಂದ ಕೊಟ್ರಿಲ್ಲ ಅವ್ರು.
ಹ್ಮ್.
ಅವ್ರು ಯಾವ್ದುವರೆಗೂ ಯಾರಿಗೂ ಔಟ್ ಸೈಡ್ ಕೊಟ್ಟೇ ಇಲ್ಲ ಒಂದು, ನಮ್ಮದೇ ಫಸ್ಟು.
ಹೌದಾ? ಓ ಸೂಪರ್. ಎಲ್ಲ ಮೊದಲನೇದು ಒಂದು ನೀವು ಕ್ರಾಸ್ ಬ್ರೀಡ್ ಹೇಳಿದ್ರಿ, ಇವಕ್ಕೂ ಎಲ್ಲ ಕ್ರಾಸ್ ಬ್ರೀಡ್ ಕಾಸ್ಟ್ ಮಾಡ್ತೀರಾ ನೀವು? ಆ ಥರ ಈ ಥರದ್ದೆಲ್ಲ ಇಲ್ಲ?
ಕ್ರಾಸ್ ಬ್ರೀಡ್ ಮಾಡ್ಲಿಕ್ಕಿದ್ರೆ ನಮ್ಮ ಹತ್ರ ಓರಿ ಇದೆ ಆಲ್ರೆಡಿ, ಗೋಶಾಲೆನಲ್ಲಿ ಇದೆ.
ಹಾ ಹಾ.
ಈಗ ಸುಮ್ಮನೆ ಡೆಮೋಗೆ ಮಾತ್ರ ಒಂದೊಂದು ಕೊಟ್ಟು ತಗೊಂಬಂದಿವಿ.
ಹ್ಮ್. ಓಕೆ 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 ಓಕೆ.
ನಮ್ಮ ಹತ್ರ ಈಗ 500 ಹಸು ಇದೆ.
ಹ್ಮ್
ಈಗ 32 ತಳಿ ಅಭಿವೃದ್ಧಿ ಮಾಡಿದ್ದೀವಿ. ಎಲ್ಲೆಲ್ಲಿ ಸಿಗುತ್ತೆ ರೇರ್ ಪೀಸ್ ಎಲ್ಲಿದೆ ನಾವು ಸಂರಕ್ಷಣೆ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ನಮ್ಮ ಹತ್ರ ಒಂದು 10 ಹಸು ಆಯ್ತಾ, ನೆಕ್ಸ್ಟ್ ರೈತರು ಕೊಡ್ತೀವಿ ಅಥವಾ ಯಾರು ಕಾಯಿಸಿರೋರು ಕೊಡ್ತೀವಿ. ನಮ್ಮ ಹತ್ರ ಶಾರ್ಟೇಜ್ ಇದೆ, ನಮ್ಮ ಹತ್ರ ಅದು ಮೆಟೀರಿಯಲ್ ಇಲ್ಲ, ಹಸು ಇಲ್ಲ ಅಂದ್ರೆ ತರಿಸ್ಕೊಡ್ತೀವಿ.
ಹ್ಮ್ ಹ್ಮ್
ಈಗ ಯಾರೋ ಬಂದು ಕಾಂಕ್ರೇಜೇ ಬೇಕಪ್ಪ ನನಗೆ ಅಂತಾರೆ, ನನ್ನ ಹತ್ರ ಇದ್ರೆ ಅವೈಲಬಿಲಿಟಿ ಕೊಡ್ಬೋದು.
ಹ್ಮ್
ಇಲ್ಲರ ಅವರ ರೈತರನ್ನೇ ಬೇಕಾದ್ರೆ ಖುದ್ದ ಕರ್ಕೊಂಡು ಹೋಗ್ತೀವಿ, ಅವರೇ ಬೇಕಾದ್ರೆ ನೋಡಿ ತಗೊಂಡ್ಬರ್ಬೋದು. ಅಥವಾ ನಂಬಿಕೆ ಇದೆ ಸರ್ ನಮ್ಗೆ ತಂದು ಕೊಡಿ ಈ ಥರದ್ದು ಬೇಕು ಅಂದ್ರೆ ತರಿಸ್ಕೊಡ್ತೀವಿ.
ಹ್ಮ್ ಹ್ಮ್.
ಇದು ಗಂಗಾ ತೀರ ಅಂತ ನಮ್ಮ ಉತ್ತರ ಪ್ರದೇಶದ ಕಾಶಿ ಮತ್ತೆ ವಾರಣಾಸಿ ಪ್ರದೇಶದಲ್ಲಿ ಸಿಗುತ್ತೆ.
ಇದು ಸರ್? ಗಂಗಾ ತೀರ.
ಗಂಗಾ ರಿವರ್ ಯಾವ ಕಡೆ ಫ್ಲೋ ಆಗುತ್ತೆ ಆ ಭಾಗದಲ್ಲಿ ಸಿಕ್ಕೋದ್ರಿಂದ ಗಂಗಾ ತೀರ ಅಂತಾರೆ.
ಓಕೆ. ಹ್ಮ್ ಹ್ಮ್
ಇದು ಬಂದು ಹಾಲಿಗೆ ಫೇಮಸ್ಸು.
ಹಾಲಿಗೆ. ಹ್ಮ್
ದಿನಕ್ಕೆ ಒಂದು 15ರಿಂದ 16 ಲೀಟ್ರ್ ಹಾಲು ಕೊಡುತ್ತೆ.
ಹ್ಮ್
ನೋಡಿ, ನೀವೆಲ್ಲಾದ್ರೂ ಮುಟ್ಟಿ.
ಹ್ಮ್ ಹ್ಮ್
ನಾವು ಆ ಥರ ಶುದ್ಧ ಪಕ್ಕ ಇದ್ರೆ ಮಾತ್ರ ಬ್ರೀಡ್ ತರೋದು.
ಹ್ಮ್ ಹ್ಮ್
ನೋಡ್ಬೋದು ಯಾವ ರೀತಿ ಇದೆ ಅಂತ. ಮುಟ್ಟಿ, ಸ್ಕಿನ್ ನೋಡಿ ಹೆಂಗಿದೆ, ರೇಷ್ಮೆ ರೇಷ್ಮೆ ಇದ್ದಂಗಿದೆ.
ಹ್ಮ್ ಹೌದು,
ತುಂಬಾ ಸಾಧು ಗುಣ ಇದು.
ತುಂಬಾ ಸಾಫ್ಟ್, ತುಂಬಾ ಚರ್ಮನೂ ಅಷ್ಟೇ ಸಾಫ್ಟ್ ಇದೆ ಸರ್.
ಹಾ, ಹೌದೌದೌದು, ಬಹಳ ವಿಶೇಷ ಸರ್ ಇದು.
ಹ್ಮ್ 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 ಏನ್ ಸರ್ ಇದ್ರ ವಿಶೇಷ ಗುಣ ಏನ್ ಸರ್? ಹಾ ಹಾ
ಸರ್ ತುಂಬಾ ಸಾಧು ಹಸು. ಇದ್ರದಲ್ಲೇ ನಮ್ಮ ಕಾಶಿ ವಿಶ್ವನಾಥನ್ ಸಹ ಅಭಿಷೇಕ ಮಾಡ್ತಾರೆ.
ಓಕೆ. ಹಾ ಹಾ
ಮತ್ತೆ ರೈತರಿಗೆ ಇದು ಬಹಳ ಅನುಕೂಲ.
ಇದ್ರ ಹೆಸರೇನು ಹೇಳಿದ್ರೆ? ಗಂಗಾ ಗಂಗಾ ತೀರ.
ಗಂಗಾ ತೀರ ಅಂತ
ಹ್ಮ್. ಇದ್ರ ಕಾಸ್ಟ್ ಎಷ್ಟು ಸರ್?
ಸರ್. ಇದು 1.5 ಲಕ್ಷ ಸರ್. ಇದು
1.5 ಲಕ್ಷ. ಹಾಲು ಎಷ್ಟು ಕೊಡುತ್ತೆ ಅಂತ ಹೇಳಿದ್ರೆ?
ಹಾಲು ದಿನಕ್ಕೆ 16 ಲೀಟ್ರ್ ಕೊಡೋದು.
ದಿನಕ್ಕೆ 16 ಲೀಟರ್.
ನನ್ನ ಹತ್ರ ಇರೋದೆಲ್ಲ 12 ಲೀಟ್ರ್ ಮೇಲೆ ಇರೋದೇ ತಂದಿರೋದು, ಅದ್ರ ಕೆಳಗಡೆ ಇರೋದು ತಂದೇ ಇಲ್ಲ.
ಓ ಓ ಹ್ಮ್ ಹ್ಮ್
5 ಲಕ್ಷ ಜಾಸ್ತಿ ಆಗಲಿ. ಯಾಕೆ ಮಾಡ್ತಾ ಇದೀನಿ ಅಂದ್ರೆ, ನನ್ನ ಹತ್ರ ಈಗ ಹಾಲು ಬಂತು ಅಂದ್ರೆ ಎಷ್ಟಾದ್ರೂ ಕರು ಬರೋದು ಅದೇ ರೀತಿ ಬರುತ್ತೆ.
ಹ್ಮ್
ಅವಾಗ ನಾವು ತಳಿ ಅಭಿವೃದ್ಧಿ ಮಾಡ್ಬೋದು. ನಾವು 1 ಲೀಟ್ರ್ ಅರ್ಧ ಲೀಟ್ರ್ ತಗೊಂಡ್ರೆ ನಾವು ರೈತರು ಸಾಕಿ ಅಂದ್ರೆ ಯಾರು ಸಾಕಲ್ಲ. ಅವಾಗ ನಮ್ಮ ದೇಶಿ ತಳಿ ಉಳಿಯಲ್ಲ.
ಹ್ಮ್
ದೇಶಿ ತಳಿನಲ್ಲೇ ನಿಮ್ಗೆ 10 ಲೀಟ್ರ್ ಮೇಲೆ ಕರೆ ಸಿಕ್ಬಿಟ್ರೆ ಪ್ರತಿಯೊಬ್ಬರು ಅದಕ್ಕೆ ಬರ್ತಾರೆ ರೈತರು. ಆ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದೀನಿ.
ಹ್ಮ್ ಹೆಲ್ತ್ ಇಶ್ಯೂಸ್ ಏನು ಇಲ್ಲ ಅಲ್ಲ ಯಾವುದಕ್ಕೂ ಸಮಸ್ಯೆ?
ಏನು ಡಿಸೀಸೇ ಬರಲ್ಲ ಸರ್. ನಾಟಿ ಹಸುಗಳಿಗೆ ಕಾಯಿಲೆ ಅನ್ನೋದು 99% ಬರಲ್ಲ.
ಹಾ
ವರ್ಷಕ್ಕೆ ಒಂದು 2 ಸತಿ ವ್ಯಾಕ್ಸಿನ್ ಮಾಡಬೇಕು, ಒಂದು FMDಗೆ, ಇನ್ನೊಂದು ಬೊಬ್ಬೆ ರೋಗಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ಇನ್ನು ಸಾಮಾನ್ಯ ಸಮಸ್ಯೆ ಅನ್ನೋದು ಬರಲ್ಲ ಸರ್.
ಹ್ಮ್ ಸೂಪರ್. ಗಂಗಾ ತೀರ.
ಇದು ಕವರ್ ಮಾಡ್ಕೊಂಡ್ರ?
ಹಾ, ಇದು ಆಗಿಲ್ಲ, ಅದಾಯ್ತು.
ನೀವು ಮಾಡ್ಕೊಂಡ್ರಲ್ಲ, ಇದಾಗಿರಲ್ಲ.
ಕ್ಯಾಮ್ರಾ ಕವರ್ ಮಾಡ್ತಿರ್ತಾನೆ. ಇಲ್ಲ, ಆಗಲೇ ವಿಡಿಯೋದಲ್ಲಿ ತಗೊಂಡಿಲ್ಲ, ನೀವು ಎಕ್ಸ್ಪ್ಲೇನ್ ಮಾಡ್ಬೋದು. ಹ್ಮ್.
ಇದು ಬಂದು ಪುಂಗನೂರು ತಳಿ. ನಿಮ್ಗೆ ಅವೆಲ್ಲ ಅಲ್ಲಿ ನೋಡಿದ್ರಲ್ಲ, ಈ ಥರ ಹಸು ಇಡೀ ವರ್ಲ್ಡಲ್ಲೇ ಒಂದು 500 ಹಸು ಇದೆ ಅಷ್ಟೇ.
ಪುಂಗನೂರು. ಹಾ ಹಾ ಇಡೀ ಪ್ರಪಂಚದಲ್ಲಿ.
ಇದು ಏನು ವಿಶೇಷ ಅಂದರೆ ಇದು ಓಲ್ಡ್ ಬ್ಲಡ್ ಲೈನು, ಹಳೆ ಕಾಲದ ಹಳೆ ತಲೆಮಾರು ಅಂತಾರಲ್ಲ ಆ ಥರ.
ಹಾ ಹಾ ಓಕೆ.
ನೋಡಿ, ಅದು ಲೆಂತು ಈ ಥರ 7 ಅಡಿಗನ ಉದ್ದ ಇದೆ. ಬಾಲ ನೋಡಿ ಎಲ್ಲಿದೆ.
ಹ್ಮ್
ಆ ಥರ ಇದ್ರೆ ಮಾತ್ರ ಪುಂಗನೂರು. ನೆಲದಲ್ಲಿ ಕಸ ಗುಡಿಸ್ದಂಗೆ ಗುಡ್ಸತ್ತೆ.
ಹ್ಮ್ ಹ್ಮ್
ಕತ್ತಿನ ಕೆಳಗಡೆ ಗಂಗೆ ತೋಲಿದೆ ನೋಡಿ, ಅದು ಅರ್ಧ ಅಡಿ ಇದೆ ಗಂಗೆ ತೋಲು.
ಹ್ಮ್
ನಿಧಾನ ಮೈ ಸವರ್ಕೊಂಡು ಹೋಗಿ ಸರ್, ಹಿಂದ್ಗಡೆಯಿಂದ ಸವರ್ಕೊಂಡು ಹೋಗಿ, ಹಂಗೆ ಏನು ಮಾಡಲ್ಲ.
ಹ್ಮ್
ಏ ಲಕ್ಷ್ಮಿ, ತುಂಬಾ ಹಳೆ ತಲೆಮಾರು ಸರ್ ಇದು. ನೋಡಿ, ನೀವು ಕುತ್ಕೊಂಡು ಬಿಡಿ ನೋಡಿ, ಈ ರೀತಿ ಒಂದು ಬಾರ್ಗನ ಜಾಸ್ತಿ ಇರತ್ತೆ.
ಹ್ಮ್ ಓಕೆ ಓಕೆ, ಉದ್ದ ಜಾಸ್ತಿ ಇದೆ.
ಪ್ಯೂರ್ ಆ ರೀತಿ ಹೇಳ್ತಾರೆ, ಟಚ್ ಆಗಲ್ಲ.
ಹೌದು. ಹ್ಮ್ ಹೌದು ಹೌದು ಹೌದು. ಒಂದು 7 ಅಡಿ.
ಪುಂಗನೂರು ಅಣ್ಣ, ತಿರುಪತಿ ಪುಂಗನೂರು.
ಪುಂಗನೂರು ತಿರುಪತಿ.
ದಿನಕ್ಕೆ 5 ಲೀಟ್ರ್ ಕೊಡತ್ತೆ.
ದಿನಕ್ಕೆ 5 ಲೀಟ್ರು.
5 ಲೀಟ್ರ್ ದಿನಕ್ಕೆ.
ಮತ್ತೆ ಈ ಪುಂಗನೂರು ತಳಿ ವಿಶೇಷ ಏನಂದ್ರೆ, ಇಡೀ ಪ್ರಪಂಚದಲ್ಲಿ ಅತ್ಯಧಿಕ ಫ್ಯಾಟ್ ಯಾವ್ದಿರೋದು ಅಂದ್ರೆ ಇದೇನೆ. 8ರಿಂದ 8.5% ಫ್ಯಾಟ್ ಬರುತ್ತೆ.
ಹೌದಾ? ಹ್ಮ್ ಹ್ಮ್.
ಪ್ರಧಾನಿ ಮಂತ್ರಿ ನಮ್ಮ ನರೇಂದ್ರ ಮೋದಿ ಜಿ ಮನೆ ಸಹ 5 ಹಸು ಸಾಕಿದ್ದಾರೆ. ತಿರುಪತಿ TTD ಅವ್ರ ಹತ್ರ 400 ಹಸು ಇದೆ.
ಹೌದಾ?
ಅವರೊಂದು ಯೂನಿವರ್ಸಿಟಿನೇ ಮಾಡಿದ್ದಾರೆ. ಪಲಮನೇರಿ ಹತ್ರ ಹೋದ್ರೆ ಪುಂಗನೂರು ತಳಿ ಸಂಶೋಧನಾ ಅಭಿವೃದ್ಧಿ ಕೇಂದ್ರ ಅಂತ 500 ಎಕರೆ ಮಾಡಿದ್ದಾರೆ, ರಿಸರ್ವ್ ಮಾಡಿ ಮಾಡ್ತಾ ಇದ್ದಾರೆ.
ಹ್ಮ್. ಹೌದಾ? ಹಾ.
ಇದು ಫೇಮಸ್ ಆಗಿ ಈಗ ಯಾ ಚಂದ್ರಬಾಬು ನಾಯ್ಡು ಮನೇಲಿ ನೋಡಿ, ಕುಮಾರಸ್ವಾಮಿ ಮನೇಲಿ ನೋಡಿ, ತೇಜಸ್ವಿ ಸೂರ್ಯ ಮನೇಲಿ ನೋಡಿ, ಮೇನ್ ಮೇನ್ ಅವ್ರಿಗೆ ಏನೇ ಕಷ್ಟ ಇದೆ ಅದು ಒಳ್ಳೇದಾಗಬೇಕು ಅಂದ್ರೆ ಇದು ಮನೇಲಿ ಇಟ್ಕೊಬೇಕು, ಭಾಳ ವಾಸ್ತುಗೆ ಒಳ್ಳೇದು.
ಹ್ಮ್ ಹ್ಮ್. ಓ, ಡಿವೋಷನಲಿ ಒಂಥರ ಧಾರ್ಮಿಕವಾಗೂ ಒಳ್ಳೇದಲ್ವಾ? ಹ್ಮ್.
ಯಾಕೆಂದ್ರೆ ವಿಷ್ಣು ತಪಸ್ ಕೂತಾಗ ಹುತ್ತದಲ್ಲಿ ಹಾಲು ಕೊಟ್ಟಿರೋ ತಳಿ ಇದು.
ಓ, ಪುಂಗನೂರು ತಳಿನೇನಾ?
ಆದ್ರಿಂದ ತಿರುಪತಿಗೇನೆ ವೆಂಕಟರಮಣ ಸ್ವಾಮಿಗೆ ಇದ್ರದ್ದು ಉಪಯೋಗ ಮಾಡ್ತಾರೆ ವಿಷ್ಣುಗೆ.
ಹೌದಾ?
ಅಷ್ಟು ಹಳೆ ಇತಿಹಾಸ ಇದೆ ಈ ತಳಿಗೆ.
ಹ್ಮ್ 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 ಹ್ಮ್.
ಈ ಥರ ಬ್ರೀಡ್ ನೀವೆಲ್ಲೂ ಸಿಗಲ್ಲ. ಈಗೆಲ್ಲ ಸುಮ್ಮನೆ ಯೂಟ್ಯೂಬಲ್ಲೆಲ್ಲ ಸಣ್ಣ ಸಣ್ಣ ಕರುಗಳಿಕ್ಬಿಟ್ಟು ಶೋ ಮಾಡಿ ಸೇಲ್ ಮಾಡ್ತಾರೆ. ಬರೀ 2 ತಿಂಗಳು 3 ತಿಂಗಳು ಕರು ಎಲ್ಲ ಕ್ರಾಸ್ ಬ್ರೀಡ್ ಮಾಡಿ.
ಹ್ಮ್ ಹ್ಮ್ ಹ್ಮ್.
ಇದು ರಿಯಲ್ ಪುಂಗನೂರು ಇದು.
ಹ್ಮ್. ಓ, ಪುರಾಣಕ್ಕೂ ಈ ಹಸುಗೂ ಬಹಳಷ್ಟು ನಂಟಿದೆ.
100%.
ಹ್ಮ್
ಈ ತಿರುಪತಿ ದೇವಸ್ಥಾನ ಕಟ್ಟ 1000 ವರ್ಷ ಮೇಲೆ ಆಗಿದೆ.
ಹ್ಮ್. ಹೌದು.
ಆಗಿನ ಕಾಲದಿಂದಲೂ ಈ ಹಸು ತುಪ್ಪನೇ ಮತ್ತೆ ಹಾಲು ಅಭಿಷೇಕ ಮಾಡ್ತಾರದು ಅವರು.
ಹ್ಮ್ ಹ್ಮ್ ಹ್ಮ್. Amazing sir, amazing.
ಕಮ್ಮಿ ಗಂಗಾ ತೀರ ಇಲ್ಲಿದೆ ಬೋರ್ಡ್ ಇದೆ. ಹಾಂ, 1.5 ಲಕ್ಷ ಆಗುತ್ತೆ. ಹಾಲು ಒಂದ್ ದಿನಕ್ಕೆ 16 ಲೀಟ್ರ್ ಕೊಡುತ್ತೆ ನಾಟಿ ಹಸು. ಅಲ್ಲಿಂದ ಟ್ರಾನ್ಸ್ಪೋರ್ಟೇ 35,000 ಆಗುತ್ತೆ UP ಬರೋಕ್ಕೆ.
ಗಿರ್ರಿ ಇದಾವ ನಮ್ಮ ಹತ್ರ, ಗಿರ್ರಿ 18 ಹಸು ಇದಾವೆ. ಕರೆಕ್ಟಾಗಿ ನಾವು ಒಂದು 5 ಹಸು ಬೇಕು.
ಇರೋದು ಹೇಳಿದೀವಿ ಸರ್, ಅಷ್ಟೇ. ಅದ್ರ ಕಡಿಮೆ ಅಣ್ಣ ಮೇಲೆ ಫೋಟೋ ಇದೆ, ಹೊಡ್ಕೊಳ್ಳಿ. ಸೋಮವಾರದ ಮೇಲೆ ಕಾಂಟ್ಯಾಕ್ಟ್ ಮಾಡಿ.
ಬನ್ನಿ ಸರ್, ಆ ಕಡೆ.